ಹಲೋ ವೀಕ್ಷಕರೇ, welcome to Harsha Sita channel. ನಾನು ಹರ್ಷಿತಾ. ಮನೆಯಲ್ಲೇ ಬೇಳೆ ಸಾಂಬಾರು ಪಟ್ ಅಂತ ಮಾಡೋದು ಹೇಗೆ ಬನ್ನಿ ನೋಡೋಣ. ಬ್ಯಾಚುಲರ್ಸ್ಗಿರ್ಬೋದು ಅಥವಾ ಮನೇಲಿರೋರ್ಗಿರ್ಬೋದು, ತಟ್ ಅಂತ ಬೇಳೆ ಸಾಂಬಾರು ಮಾಡೋದ್ರ ಬಗ್ಗೆ ತೋರಿಸ್ತಿದ್ದೀನಿ. ಮೊದಲಿಗೆ 8 ಗ್ಲಾಸ್ ನೀರು ಹಾಗೂ 2 ಕಪ್ಪಷ್ಟು ತೊಗರಿಬೇಳೆ ಮತ್ತು ಅರ್ಧ ಕಪ್ಪಷ್ಟು ಹೆಸರು ಬೇಳೆನ ಹಾಕ್ಕೊಂಡು ನಾನಿಲ್ಲಿ ನೀರು ಕಾಯಕ್ಕೆ ಇಡ್ತಿದ್ದೀನಿ. ಕಾದ ನೀರಿಂದ ನಾನು ಚೆನ್ನಾಗಿ ನೊರೆ ಬಂತು, ಆ ನೊರೆನ ತೆಗೆದು ಆಚೆ ಹಾಕ್ತಿದ್ದೀನಿ. ಯಾಕೆಂದರೆ ಬೇಳೆ ಬೆಂದಾಗ ಈ ನೊರೆ ಅಂಶವನ್ನು ಆಚೆ ಹಾಕಬೇಕು. ಆ ಬೆಂದ ನೊರೆ ಅಂಶ ಏನು ಆಚೆ ಹಾಕೋದ್ರಿಂದ ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ ಮತ್ತು ಅದರಲ್ಲಿದ್ದಂಥ ಹುಳ ಅಥವಾ ಕೆಮಿಕಲ್ಸ್ ಏನಿರುತ್ತೆ ಅದು ಆಚೆ ಹೋಗುತ್ತೆ ಅಂತ ಅಮ್ಮನ ನಂಬಿಕೆ. ಮತ್ತು ಬೇಳೆ ಚೆನ್ನಾಗಿ ಬೇಯೋದ್ರಿಂದ ಸಾಂಬಾರು ತುಂಬ ಟೇಸ್ಟ್ ಕೊಡುತ್ತೆ. ಹಾಗೆ 5 ಟೊಮೊಟೊ, 1 ಈರುಳ್ಳಿ ಮತ್ತು 9 ಹೆಚ್ಚಿಟ್ಕೊಂಡಿರುವಂಥ ಸಣ್ಣದಾಗಿ ಹೆಚ್ಚಿದಂಥ ಹಸಿಮೆಣಸಿನ್ಕಾಯಿ ಇವೆಲ್ಲವನ್ನು ಕೂಡ ನಾನು ಆ್ಯಡ್ ಮಾಡ್ಕೋತಿದ್ದೀನಿ, ಅಂದರೆ ಸೇರಿಸ್ಕೋತಿದ್ದೀನಿ. ನೆಕ್ಸ್ಟು ನಾನಿಲ್ಲಿ 2 ಸ್ಪೂನಷ್ಟು ಜೀರಿಗೆನ ಚೆನ್ನಾಗಿ ಕುಟ್ಟಿ ಹಾಕೋತಾ ಇದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಕುಟ್ಟಿ ನಾನಿಲ್ಲಿ ಹಾಕೋತಿದ್ದೀನಿ. ಮತ್ತು 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಗೂ 2 ಸ್ಪೂನ್ ಆಗುವಷ್ಟು ಸಾಲ್ಟನ್ನ ನಾನಿಲ್ಲಿ ರುಚಿಗೆ ಸೇರಿಸ್ಕೊಂಡು ನೀಟಾಗಿ ಕುಕ್ಕರ್ನ ಮುಚ್ತಾ ಇದ್ದೀನಿ. ಏನಿಲ್ಲ ಅಂದರೂ 3 ವಿಸಲ್ ಆದರೆ ಕುಕ್ಕರು ಸಾಕು ಅಂತಲೇ ಹೇಳ್ಬೋದು. 3 ವಿಸಲ್ ಕುಕ್ಕರ್ ಆದ ನಂತರ ಅದನ್ನು ಆರಿಸಿದ ನಂತರ ಓಪನ್ ಮಾಡಿದಾಗ ಬೇಳೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ತುಂಬ ಸಿಂಪಲ್ಲಾಗಿ ಮಾಡುವಂಥ ಸಾಂಬಾರು. ಇದಕ್ಕೆ ಅಮ್ಮ ಕೂಡ ಹೊಸ ಹೆಸರಿಟ್ಟಿದ್ದಾರೆ, ಮಸ್ತಿದ್ ಬೇಳೆ ಸಾರು ಅಂತ ಹೇಳಿ. ನೆಕ್ಸ್ಟ್ ಈ ಸಾಂಬಾರಿಗೆ ನಾನಿಲ್ಲಿ ಒಗ್ಗರಣೆ ಹಾಕೋತಿದ್ದೀನಿ. 3 ಸ್ಪೂನಷ್ಟು ಎಣ್ಣೆನ ಹಾಕಿ, ಇಲ್ಲಾಂದರೆ ನೀವು ತುಪ್ಪ ಹಾಕ್ತೀನಿ ಅಂದರೆ ತುಪ್ಪ ಹಾಕ್ಬೋದು. ನೆಕ್ಸ್ಟ್ ನಾನಿಲ್ಲಿ ಸಾಸಿವೆನ ಹಾಕೋತಿದ್ದೀನಿ. 1 ಸ್ಪೂನಷ್ಟು ಸಾಸಿವೆ ಹಾಗೂ 12 ಕರಿಬೇವಿನ ಎಲೆಗಳು ಮತ್ತು 2 ಒಣಮೆಣಸಿನ್ಕಾಯಿನ ಕೂಡ ಹಾಕಿ ನೀಟಾಗಿ ನಾನಿಲ್ಲಿ ಬಾಡಿಸ್ಕೋತೀನಿ. ಬಾಡಿಸಿದಂಥ ಈ ಒಗ್ಗರಣೆನ ನಾನು ಸಾಂಬಾರಿಗೆ ಆ್ಯಡ್ ಮಾಡ್ತೀನಿ ವೀಕ್ಷಕರೇ. ನೋಡ್ತಾ ಇದ್ದೀರಲ್ಲ ಎಷ್ಟು ತಟ ತಟ್ ಅಂತ ಪಟ್ ಅಂತ ಮಾಡ್ಬೋದು ಈ ಸಾಂಬಾರನ್ನ ಅಂತ ಹೇಳಿ. ನಿಮ್ಮನೆಯಲ್ಲೂ ಕೂಡ ನೀವು ಇದನ್ನು ಟ್ರೈ ಮಾಡಿ. ಸ್ವಲ್ಪ ಸಾಂಬಾರನ್ನ ಅದಕ್ಕೆ ಸೇರಿಸಿ ನೆಕ್ಸ್ಟ್ ಆ ಸಾಂಬಾರು ಮತ್ತು ಒಗ್ಗರಣೆ ಅಂಶವನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ಪಟಾಪಟ್ ಅಂತ ಮಸ್ತಿದ್ ಬೇಳೆ ಸಾರು ಅಥವಾ ಬೇಳೆ ಸಾರು ನಿಮಗೆ ರೆಡಿ ಆಗಿಬಿಡುತ್ತೆ. ಮನೆಯಲ್ಲಿ ಯಾವಾಗಲೂ ಒಂದೇ ರೀತಿಯ ಬೇಳೆ ಸಾಂಬಾರನ್ನ ಮಾಡಿ ಬೇಜಾರಾಗಿರುತ್ತಲ್ವ, ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿ. ಇದಕ್ಕೆ ಮುದ್ದೆ ಕೂಡ ತಿನ್ಬೋದು, ಹಾಗೆ ಕೂಡ ಜೊತೆಗೆ ರೈಸ್ಗಂತೂ ತುಂಬಾ ರುಚಿ ಕೊಡುತ್ತೆ ಅಂತ ಹೇಳ್ತಾ ನನ್ನ ಮತ್ತೊಂದಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹೊಸದಾಗಿ ಚಾನಲ್ನ ಸ್ಟಾರ್ಟ್ ಮಾಡಿರೋದ್ರಿಂದ ನಿಮ್ಮ ಒಂದು ಸಬ್ಸ್ಕ್ರೈಬ್ ಕೂಡ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೆಲ್ಲರಿಗೂ thank you.